ಅಪಪ್ರಚಾರ ಅನ್ನೋದು ಶತ್ರುಗಳಿಂದ ಹುಟ್ಟಿ, ಅಜ್ಞಾನಿಗಳಿಂದ ಬೆಳೆದು, ಮೂರ್ಖರಿಂದ ತೀರ್ಮಾನವಾಗುತ್ತಂತೆ. ನಮಸ್ತೆ. ಶತ್ರುಗಳ ಕೊನೆಯ ಅಸ್ತ್ರ ಅಪಪ್ರಚಾರ ಮಾಡೋದು. ಇದನ್ನ ಹೇಳ್ಕೊಳ್ಳೋಕೆ, ಈ ರೀತಿ ನಮ್ಮ ಬಗ್ಗೆ ಇಲ್ಲ ಸಲ್ಲದನ್ನ ಹೇಳೋದಕ್ಕೆ ಅವರು ಆಯ್ಕೆ ಮಾಡ್ಕೊಳ್ಳೋದು ಈ ಅಜ್ಞಾನಿಗಳನ್ನ. ಈ ಅಜ್ಞಾನಿಗಳಲ್ಲಿ ಎರಡು ರೀತಿ ಜನ ಇರ್ತಾರೆ. ಮೊದಲನೆಯವರು ನಮ್ಮ ಬಗ್ಗೆ ಅವ್ರಿಗೆ ಪೂರ್ತಿಯಾಗಿ ಏನೂ ತಿಳಿದಿರೋದಿಲ್ಲ. ಇನ್ನು ಎರಡನೆಯವರು ನಮ್ಮ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡಿರ್ತಾರೆ. ಅವ್ರು ಹೇಗೆ ಅಂದರೆ, ಈ ಎರಡನೇ ಗುಂಪು ಈ ಅವಕಾಶವಾದಿಗಳು, ಸಮಯ ಸಾಧಕರು ಅಂತಾರೆಲ್ಲ ಹಾಗೆ. ಅವರು ನಮ್ಮ ಅವಶ್ಯಕತೆ ಇದ್ದಾಗ ನಮ್ಮ ಬಳಿ, ನಮ್ಮ ಶತ್ರುಗಳ ಅವಶ್ಯಕತೆ ಇದ್ದಾಗ ಶತ್ರುವಿನ ಬಳಿ, ಹೀಗೆ ಎರಡೂ ಕಡೆ ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ. ಇನ್ನು ಈ ಅಜ್ಞಾನಿಗಳು ನಮ್ಮ ವಿಷಯವನ್ನ ಹಂಚ್ಕೊಳ್ಳೋಕೆ ಆಯ್ಕೆ ಮಾಡ್ಕೊಳ್ಳೋದು ಈ ಮೂರ್ಖರನ್ನ. ಈ ಮೂರ್ಖರಿಗೆ ನಮ್ಮ ಬಗ್ಗೆ ಏನು ಅಂದ್ರೆ ಏನೂ ತಿಳಿದಿರೋದಿಲ್ಲ. ಈ ಅಜ್ಞಾನಿಗಳ ಗುಂಪಲ್ಲಿ ಒಂದು ಬಾರಿನೋ ಎರಡು ಬಾರಿನೋ ಅಥವಾ ಅದಕ್ಕಿಂತ ಹೆಚ್ಚು ಬಾರಿನೋ ನಮ್ಮನ್ನ ನೋಡಿರ್ತಾರೆ. ನೋಡಿದ ತಕ್ಷಣ ಹೊರನೋಟಕ್ಕೆ ಇವರು ಇಂಥವ್ರೆ ಅಂತ ಅವರು ನಿರ್ಧಾರಕ್ಕೆ ಬಂದ್ಬಿಟ್ಟಿರ್ತಾರೆ. ಅವ್ರು ಹೇಳೋದೇನು ಅಂದರೆ, ಏ ಹೌದು, ನನಗೆ ಗೊತ್ತಿತ್ತು, ಇವಳು ಹೀಗೇನೆ, ಇವನು ಹೀಗೇನೆ, ನಿನಗೂ ಅನುಭವ ಆಗಲಿ, ಅವ್ರು ಹೇಗೆ ಅನ್ನೋದು ನಿನ್ನ ಬಾಯಿಂದಾನೇ ಬರಬೇಕು ಅನ್ನೋದನ್ನ ತಿಳ್ಕೊಳ್ಳೋಕೆ ನಾನು ಕಾಯ್ತಿದ್ದೆ ಅಂತ. ಹಾಗಾಗಿ ಈ ಅಪಪ್ರಚಾರಿಗಳು, ಅಜ್ಞಾನಿಗಳು ಮತ್ತು ಈ ಮೂರ್ಖರು, ಈ ಮೂರು ಗುಂಪಲ್ಲಿ ನಾವು ಇರಬಾರ್ದು ಅಷ್ಟೆ. ಮತ್ತೆ ಸಿಗೋಣ. ಧನ್ಯವಾದಗಳು.